Facebook
Digital media.
Digital ಮೀಡಿಯಾದವರಿಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಸುದ್ದಿಗೋಷ್ಠಿಯನ್ನು ಶ್ರೀ ಅಭಯ್ ಪಾಟೀಲ್ ಸಾಹೇಬರು ನಡೆಸಿಕೊಡ್ಬೇಕಂತ ವಿನಂತಿ ಮಾಡ್ತೀನಿ. ಅದೇ ರೀತಿ ಬೆನಕೆಯವರು ಕೂಡ ಸುದ್ದಿಗೋಷ್ಠಿಯನ್ನು ನಡೆಸಿಕೊಡ್ಬೇಕು. ಉಪಸ್ಥಿತರಿರ್ತಕ್ಕಂಥ ಎಲ್ಲ ನಮ್ಮ ಪದಾಧಿಕಾರಿಗಳನ್ನು ಸ್ವಾಗತ ಮಾಡ್ತಾ ಸುದ್ದಿಗೋಷ್ಠಿಯನ್ನ ನಡೆಸಿಕೊಡ್ಬೇಕಂತ ಅಭಯ್ ಪಾಟೀಲ್ ಸಾಹೇಬರಿಗೆ ವಿನಂತಿ.
ಎಲ್ಲ ಡಿಜಿಟಲ್ ಮೀಡಿಯಾದ ಪತ್ರಕರ್ತರಿಗೆ ನಮಸ್ಕರಿಸಿ, ಈ ಪತ್ರಕಾರಗೋಷ್ಠಿಗೆ ವೇದಿಕೆ ಮೇಲೆ ಉಪಸ್ಥಿತರು ದಕ್ಷಿಣ ಶಾಸಕರಾದ ಸನ್ಮಾನ್ಯ ಅಭಯ ಪಾಟೀಲ್ ಸರ್ ಅವರೇ, ಮಹಾನಗರ ಅಧ್ಯಕ್ಷ ಮುದ್ದಾಸಪ್ಪ, ನಗರ ಸೇವಕರು ಮತ್ತು ಜನರಲ್ ಸೆಕ್ರೆಟರಿ ರಾಜು ರೋಹಿಣಿ, ಬೊಮ್ಮದಲ್ಲಿ ಜನರಲ್ ಸೆಕ್ರೆಟರಿ, ಈ ಅಧ್ಯಕ್ಷರಾದ ತಡೋಲ್ಕರ್ ಮತ್ತು ವಿಜಯ್ ಅವರೇ, ಕೂತವರೇ, ಪ್ರಶಾಂತ್ ಅವರೇ, ಈಗಾಗಲೇ ತಾವೆಲ್ಲ ಕೇಳಿದ್ರಿ. ಆದ್ರೆ ಮೊನ್ನೆ ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಏರಿಕೆ ವಿರುದ್ಧ ಆಂದೋಲನ ಮಾಡಿದ್ದೇವೆ. ಬೆಳಗಾವಿ ಮಹಾ
ಬೆನಕೆ ಸಾಹೇಬರು ಹೇಳಿದಾರ ಈ ಸರ್ಕಾರ ಬಗ್ಗೆ. ಈ ಸರ್ಕಾರ ದಿವಾಳಿ ಅಂತ ಹೋಗ್ಯದ. ಅದಕ್ಕೆ 25,000 ಎಕರೆ ಜಮೀನಲ್ಲಿ ಲೀಸು ಕೊಡೋದು, ಸರ್ಕಾರಿ ಜಮೀನು ಲೀಸ್ ಕೊಡೋದು ಮಾರೋದಂದ್ರೆ ಏನು, ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯವನ್ನು ಮಾರೋದು ಅಂದ್ರೆ ದಿವಾಳಿ ಎದ್ದಿದ್ರಿಂದ ಮಾರೋದು. ಅದಕ್ಕೆ ಇದು ದಿವಾಳಿ ಖೋರ್ ಸರ್ಕಾರ. ಅದಕ್ಕೆ ಎಲ್ಲ ರೇಟ್ಗಳನ್ನು ಹೆಚ್ಚು ಮಾಡ್ಕೊಂಡು ಬೊಕ್ಕಸ ತುಂಬಿಸ್ಕೋಂತ ಮಾಡತ್ತಾರ. ಆಯ್ತು, ಒಂದು ಬೊಕ್ಕಸ ತುಂಬಿಸ್ಕೊ, ಬೊಕ್ಕಸ ತುಂಬಿ ಜನರಿಗೆ ಹೊಂಟೈತೇನೋ ರೊಕ್ಕ ಬಂದಿದ್ದು ಇಲ್ಲ. ಈಗಾಗಲೇ ನೀವು ನೋಡ್ರಿ, SC ST ಫಂಡನ್ನು ಕೂಡಿಸರು, ಅದನ್ನು ಇಲ್ಲಿ ಹೊಡ್ಕೊಂಡು ಹೋದರು. ಈಗ ಮೇವು ರೊಕ್ಕ ಕೂಡಿಸರು, ಮೇವು ಹೊಡ್ಕೊಂಡು ಹೋದರು. ಹಿಂಗೆ ಹಿಂಗೆ ಯಾವುದೋ ಡಿಪಾರ್ಟ್ಮೆಂಟ್ನಾಗ 4,800 ಕೋಟಿ ರೂಪಾಯಿ ದಿನ ಆಗೈತೆ ಅಂತ ಪ್ಯಾಕೇಜ್, ಹಿಂಗೆ ಅನೇಕ ವಿಷಯಗಳು ಎಲ್ಲ ಕಡೆ ಎಲ್ಲಿ ನೋಡ್ತಾರೆ ಅಲ್ಲಿ ಬರೇ. ಅಂದ್ರೆ ನೀವು ಈಗೇನು ಪೆಟ್ರೋಲ್ ಡೀಸೆಲ್ ಏರ್ಸಿದಿರಿ, ಇದು ರೊಕ್ಕ ಬಂದಿದ್ರು ಜನರು ಸಾಮಾನ್ಯ ಹೋಗೋದಿಲ್ಲ, ಮತ್ತೆ ನೀವು ಹೊಡ್ಕೊಂಡು ಹೋಗೋರನ್ನ. ಈ ಸರ್ಕಾರ ದಿವಾಳಿಖೋರ್ ಸರ್ಕಾರ, ಲೂಟಿಖೋರ್ ಸರ್ಕಾರ. ಅದರ ಜೊತೆಗೆ ಕರ್ನಾಟಕ ರಾಜ್ಯವನ್ನು ಮಾರುತ್ತಿರುವಂತಹ ಮಾರಾಟದ ಸರಕಾಗಿತ್ತು ನಮ್ಮ ರಾಜ್ಯ ಅಂತಂದ್ರೆ. ಆ ಮಟ್ಟಕ್ಕೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೋಗಿ ಮನುಷ್ಯನದ. ಈಗಾಗಲೇ ಇವ್ರ ಸರ್ಕಾರ ಬಂದಂದ್ರೆ ಎಲ್ಲ ಬೆಲೆ ಏರಿಕೆಗಳು ಗಗನಕ್ಕೇರಿದವು. ಈಗ ಗಗನ ಮುಟ್ಟಿ ಮತ್ತೆ ಅದ್ರ ಮ್ಯಾಗ ಹೋಗೋ ಇಲ್ಲ. ಈ 3 ರೂಪಾಯಿ 3.5 ರೂಪಾಯಿ ಹೆಚ್ಚು ಮಾಡಿದಾರೆ ಡೀಸೆಲ್ ಮತ್ತು ಪೆಟ್ರೋಲ್.
ಇನ್ನೂ ಹೆಚ್ಚಿಗೆ ಆಗ್ತದೆ. ಇನ್ನೊಂದು ವಾರೊಳಗೆ ಇದ್ರ ಪರಿಣಾಮ ನಿಮಗೆ ಕಂಡು ಬರ್ತದೆ. ಜನಸಾಮಾನ್ಯರಿಗೆ ಎರಡು ಹೊತ್ತು ಊಟ ಮಾಡುವಂಥ ಪರಿಸ್ಥಿತಿ ಉಳಿದಿಲ್ಲ. ಆ ಮಟ್ಟಕ್ಕೆ ಈ ಸರ್ಕಾರ ತಂದಿಟ್ಟಿದ್ದದ. ಹೀಗಾಗಿ ನನ್ನ ಮಟ್ಟಕ್ಕೆ ಒಂದರೆ ಬೆಲೆ ಏರಿಕೆ ಮಾಡಿದರೆ ಏನೇನು ಈಗಾಗಲೇ ಬೆನಕೆ ಅವ್ರು ಹೇಳ್ದಂಗೆ ಎಲ್ಲ ಟ್ಯಾಕ್ಸ್ಗಳು ಹೆಚ್ಚು ಮಾಡಿದ್ರು. ಸ್ಟ್ಯಾಂಪ್ ಡ್ಯೂಟಿ ಹಿಡ್ಕೊಂಡು ಎಲ್ಲ ಥರ ಅದನ್ನೆಲ್ಲ ಕಡಿಮೆ ಮಾಡಿರಿ. ಕಡಿಮೆ ಮಾಡೋಕ್ಕಾಗಲಿಲ್ಲ ಅಂದ್ರೆ ಜಾಗ ಖಾಲಿ ಮಾಡಿರಿ. ಹೆಂಗೆ ಇವರು ಫಟಾಫಟ್ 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 ರೊಕ್ಕ ಹಾಕ್ತೇವೆ ಅನ್ನಂತಲ್ಲ, ಹಂಗೆ ಫಟಾಫಟ್ ಫಟಾಫಟ್ ರೇಟ್ ಏರ್ಸಾತಾರ. ಅದಕ್ಕೆ ನಾವೇನು ಹೇಳ್ತೀವಿ, ಯಾರು ಖಟಾಖಟ್ ಅಂದ್ರೆ ರೇಟ್ ಏರ್ಸಾತಾರ. ನಾವು ಹೇಳೋದು ಫಟಾಫಟ್ ಜಾಗ ಖಾಲಿ ಮಾಡ್ರಿ ಅಂತ ಹೇಳಿ. ಮತ್ತು ಈ ದೊಡ್ಡ ಅಡ್ವಾಂಟೇಜ್ ಕೊಟ್ಟಿದ್ದಾರೆ ನಮ್ಮ ಚಬ್ಬು ಒಂದು, ಆ ಜನಕ್ಕೆ ಯಾಕೆ ಚಬ್ಬು ಕೊಟ್ಟರು ಈಗ ಆ ಜನರಿಗೆ ಗುರ್ತಾಗ್ಲಿಲ್ಲ ಯಾರಿಗೆ ಚಬ್ಬು ಕೊಡತ್ತಾರ ಇವ್ರು ಅಂತೇಳಿ. ಈಗ ಗುರ್ತಾಗ್ತದ ಅಡ್ವಾಂಟೇಜ್ ಏನು ಇಲೆಕ್ಷನ್ ಟೈಮ್ನಾಗ ಚಬ್ಬು ಕೊಟ್ಟಿದ್ರಲ್ಲ, ಜನರಿಗೆ ಚಬ್ಬು ಕೊಟ್ಟು ಬಿಟ್ಟಿದ್ದಾರೆ ಈಗ. ಇನ್ನು ಮತ್ತೇನು ಕೊಡ್ತಾರೆ ಯಾರು ಗೊತ್ತು ಇನ್ನೊಂದು ವಾರನಾಗ. ಹಿಂಗಾಗಿ ಸರ್ಕಾರ ಇರುವಂಥ ನೈತಿಕತೆ ಉಳಿದಿಲ್ಲ, ಸರ್ಕಾರ ನಡೆಸುವಂಥ ನೈತಿಕತೆ ಕಾಂಗ್ರೆಸ್ ಸರ್ಕಾರ ಉಳಿದಿಲ್ಲ. ಯಾಕೆ ಕಾಂಗ್ರೆಸ್ ಸರ್ಕಾರ ಹೆಂಗೆ ಫಟಾಫಟ್ ಯೋಜನೆಗಳ ಬಗ್ಗೆ ಮಾತಾಡತ್ತಿದ್ರಿ ಖಟಾಖಟ್ ಅಂತ ಹೇಳಿ, ಹಂಗೆ ಫಟಾಫಟ್ ಹೋಗ್ಬೇಕಂತ ವಿನಂತಿ.
ಸರಿ.